ಮಾಡಿದ್ರಿ ಪೆನ್ಡ್ರೈವ್ ಬಿಡುಗಡೆ ಹಿಂದೆ ಪ್ರೀತಮ್ ಗೌಡ್ರು ಮತ್ತೆ ಬಿಜೆಪಿಯ ರಾಜ್ಯ ನಾಯಕರು ಬರೋರೆ ಅಂತ. ಇವಾಗ ಪ್ರೀತಮ್ ಗೌಡ್ರ ಬೆಂಬಲಿಗರು ಅರೆಸ್ಟ್ ಆಗಿದ್ದಾರೆ ಸರ್, ಏನು?
ನಾನು ಯಾವತ್ತೂ ಹಿಟ್ ಆ್ಯಂಡ್ ರನ್ ಮಾಡಲ್ಲ, ಮತ್ತು ನನ್ನ ಹತ್ರ ದಾಖಲೆ ಇಲ್ಲದೆ ಯಾವತ್ತೂ ಯಾರ ಮೇಲೂ ಸುಖ ಸುಮ್ಮನೆ ಸ್ಟೇಟ್ಮೆಂಟು ಕೊಡಲ್ಲ. ಆಮೇಲೆ ಟೈಮ್ ಪಾಸ್ಗೂ ನಾನು ಸ್ಟೇಟ್ಮೆಂಟ್ ಕೊಡೋನಲ್ಲ. ನನ್ನ ಹತ್ರ ದಾಖಲೆ ನಾವು ಚರ್ಚೆ ಮಾಡೇ ಯಾವತ್ತೂ ಸ್ಟೇಟ್ಮೆಂಟ್ ಕೊಡೋದು. ನಾನು ಅವತ್ತು ಹೇಳಿದೆ, ಈ ಪೆನ್ಡ್ರೈವ್ ಹಂಚಿಕೆದಾರರು ಮತ್ತು ಮಾರ್ಕೆಟಿಂಗ್ ಮ್ಯಾನೇಜರ್ಗಳಾಗಿ BJPಯ ಮಾಜಿ ಶಾಸಕರೊಬ್ಬರು ಇದರ ಹಿಂದೆ ಬಲವಾಗಿ ನಿಂತು ಮಾಡಿರೋದು ಅಂತ ಇವತ್ತು ಅವರ ಬಲಗೈ ಮತ್ತು ಎಡಗೈಗಳನ್ನ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಅವ್ರಿಗೆ ಬಾಂಬೆ ಕಟ್ಟು ಹಾಕಿದ್ರೆ ಅವ್ರು ಬಾಯಿ ಬಿಡ್ತಾರೆ, ಎಲ್ಲೆಲ್ಲಿ ಹೆಂಗೆ ಪೆನ್ಡ್ರೈವ್ ಹಂಚಿದ್ರು. ಈಗ ಅವರೊಂದು ಹಾಸ್ಯಾಸ್ಪದವಾಗಿ ಒಂದು FBಯಲ್ಲಿ ಒಂದು ಪೋಸ್ಟ್ನ ನೋಡಿದೆ ನಾನು, ಯಾರೋ ನವೀನ್ ಗೌಡ ಅನ್ನೋನು. ನಾನು ಹೋಗ್ತಾ ಇದ್ದೆ, ಆ ಗ್ರೌಂಡಲ್ಲಿ ಪೆನ್ಡ್ರೈವ್ ಸಿಕ್ತು, ತಗೊಂಡೋಗಿ ಎ ಮಂಜು ಕೊಟ್ಟೆ JDS ಶಾಸಕರಿಗೆ. ಪೆನ್ಡ್ರೈವ್ ಸಿಕ್ಕಿದ ತಕ್ಷಣ ಇದು ಪ್ರಜ್ವಲ್ದೆ ಅಂತ ಹೆಂಗೆ ಗೊತ್ತಾಗ್ತದೆ? ಆತ ನೋಡಬೇಕಲ್ಲ, ಇದು ಈ ಪೆನ್ಡ್ರೈವು ಇದರೊಳಗೆ ಅಶ್ಲೀಲ ವಿಡಿಯೋ ಇದೆ ಅನ್ನೋದನ್ನು ಹಾಕಿ ಕಂಪ್ಯೂಟರ್ಗೆ ಹಾಕಿ ನೋಡಬೇಕಲ್ಲ. ನೋಡ್ದೇ ಅವನು ಏನು ಗ್ರಹಿಸೋಕ್ಕೆ ಒಂದು ದೇವರ ಈ ಪೆನ್ಡ್ರೈವ್ ಸಿಕ್ಕಿದ ತಕ್ಷಣ ತಗೊಂಡೋಗಿ
ಹೇಮರಾಜ್ ಕೇಜ್ ಕಲ್ಚರ್ ಮೀನು ಕೃಷಿಯಲ್ಲಿ 1 ಕೆಜಿನಿಂದ 3.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಶಾಸಕರು ಕೊಡೋಕ್ಕೆ ನೋಡಿ, ಆಹಾ ಅದನ್ನು ನೋಡಿ ಅದರೊಳಗಡೆ ಏನಿದೆ ಅಂತ ತಿಳ್ಕೊಂಡೋಗಿ ತಾನೇ ಇನ್ನೊಬ್ರು ಕೊಟ್ಟಿದ್ದು. ಅಂದಮೇಲೆ ಇವನ್ನ ಅರೆಸ್ಟ್ ಮಾಡಬೇಕು, ಇದರಲ್ಲಿ ಅಶ್ಲೀಲ ವಿಡಿಯೋ ಇದೆ ಅನ್ನೋದನ್ನ ತಗೊಂಡು ಪೊಲೀಸ್ ಸ್ಟೇಷನ್ಗೆ ಕೊಡಬೇಕಾಗಿತ್ತು. ಸರ್, ಈ ಥರ ಯಾರೋ ಇಲ್ಲಿ ಪೆನ್ಡ್ರೈವ್ ಎಲ್ಲ ಅಶ್ಲೀಲ ವಿಡಿಯೋನ ಹಾಕಿದ್ದಾರೆ, ಇವನು ಸಾಬಸ್ತ್ರು ಗೌಡ್ರ ಮನೆತನದ ಹುಡುಗ, ಮಾನ ಮರ್ಯಾದಿರೋ ಹುಡುಗ ಆಗಿದ್ರೆ ಹೋಗಿ ತಗೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಕೊಡಬೇಕಾಯ್ತು. ಯಾಕೆ ಮಂಜುಗೆ ಹೋಗಿ ಕೊಟ್ಟ? ಈಗ ಇದು BJP JDSನ ಮುಗ್ಸೋಕ್ಕೆ ಮಾಡ್ತಾ ಇರುವಂಥ ತಂತ್ರ. ಈ ತಂತ್ರದಲ್ಲಿ ಸಿಲ್ಕೊಂಡಿರೋರು JDS ಅವರು. ಅವ್ರ ಮೇಲೆ ಅವ್ರು ಇವ್ರ ಮೇಲೆ ಹೇಳ್ತಾರೆ, ಸುಮ್ಮನೆ ನಮ್ಮನ್ನು ಎಳಿತಾ ಇದ್ದಾರೆ, Dkshivakumar ಮಾಡಿದ್ರು ಅವ್ರು ಮಾಡಿದ್ರು ಅಂತ. ಇದನ್ನು ಮಾಡಿರೋರು BJPಯ ಒಬ್ಬ ಪ್ರಭಾವಿ ರಾಜ್ಯ ಮಟ್ಟದ ನಾಯಕ, JDS ಅನ್ನು ಮುಗಿಸ್ಬೇಕು ಅಂತೇಳಿ ಈ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಿರೋರು JDS ಅವರು. ಅದನ್ನು ಹಂಚಿಕೆದಾರರು ಹಾಸನದ ಮಾಜಿ ಶಾಸಕ.
ಸರ್, ಈಗ ಅವರ ಅತ್ಯಾಪ್ತರನ್ನ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ಸರ್. ಅದರಲ್ಲಿ ಅವ್ರದ್ದು ಪಾತ್ರ ಇದೆಯಾ ಅಂತ ಅನ್ಸುತ್ತೆ ತಮಗೆ?
ಇಲ್ದೇನೆ ಅರೆಸ್ಟ್ ಈಗ ನನ್ನ ಅಕ್ಕಪಕ್ಕದಲ್ಲಿರೋರು ಈಗ ಸಿಗಾಕೊಂಡ್ರೆ ನನ್ನ ಪಾತ್ರ ಇಲ್ಲದೆ ಅವ್ರು ಸಿಗಾಕೊಳ್ತಾರ?
ಮತ್ತೆ SIT ಅವರು ಇದುವರೆಗೂ ಅವ್ರನ್ನ ಬಂಧಿಸಿಲ್ಲ, ವಿಚಾರಣೆ ಕರೆದಿಲ್ಲ.
ಬಂಧಿಸ್ತಾರೆ. ಇನ್ನ ಪಿಕ್ಚರ್ ಅಭಿ ಬಾಕಿಯೇ. ಈಗ ನೋಡ್ತಾ ಇರೋದು ನೀವೆಲ್ಲ ಟ್ರೇಲರ್. ಇದರಲ್ಲಿ ಇನ್ನೂ ದೊಡ್ಡ ದೊಡ್ಡ ತಿಮಿಂಗಲಗಳು ಪ್ರಜ್ವಲ್ನ ಹಂಚಿಕೆದಾರರ ಪಾತ್ರವನ್ನು BJPಯವರು ವಹಿಸಿದ್ದಾರೆ. ಈಗ ದೇವರಾಜೇಗೌಡ ಒಂದು ಸ್ಟೇಟ್ಮೆಂಟ್ ಮಾಡಲಿಲ್ವ, ಅಮಿತ್ ಶಾ ಅವರ ಹೇಳಿಕೆ ಮೇಲೇ ನಾನು ಪ್ರೆಸ್ ಮೀಟ್ ಮಾಡಿದ್ದು ಅಂತ. ಇಷ್ಟೇ, ಜನತಾದಳದ ಕೇಡರು BJPಗೆ ಶಿಫ್ಟ್ ಆಗಬೇಕು. ಅದಕ್ಕೋಸ್ಕರ ಅಲ್ಲಲ್ಲಲ್ಲಿ ಗಲಾಟೆ ಮಾಡಿಸೋದು, ಈ ಪೆನ್ಡ್ರೈವ್ ಬಿಡಿಸೋದು. ಜನತಾದಳ ಅವತ್ತು ನಾನು ಅವತ್ತಿಂದ ಬಡ್ಕೊಳ್ತಾನೆ ಇದ್ದೀನಿ, 150 ಕೋಟಿ ಹಗರಣವನ್ನು ಇಲ್ಲ ಕುಮಾರಸ್ವಾಮಿ ಮೇಲೆ ಬಿಡಿಸಿದ್ಯಾರು? BJPಯವರು. ಜನಾರ್ದನ್ ರೆಡ್ಡಿ ಆಯಿತು ಬಿಡಿಸಿ ಒಂದು ತಿಂಗಳು ಸುಮ್ಮನಿದ್ರ? ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿರೋವರೆಗೂ ಜನಾರ್ದನ್ ರೆಡ್ಡಿ ಮಾತಾಡ್ತಾನೇ ಇದ್ರು ಎವ್ರಿ ಡೇ. ಕುಮಾರಸ್ವಾಮಿ ಒಂದು ಒಳ್ಳೆ ಕೆಲಸ ಮಾಡಿದ್ರೆ, ಒಂದು ಗುದ್ಲಿ ಪೂಜೆ ಮಾಡಲಿ, ಈ ಕಡೆಯಿಂದ ಒಂದು ಬಾಂಬು, ಏ ಇವ್ರು ಭ್ರಷ್ಟ CM ಅನ್ನೋದು. ತಿರುಗಿ ಇವ್ರು ಕುಮಾರಸ್ವಾಮಿ ಅವರು ಯಡಿಯೂರಪ್ಪನ ಕೇಳೋದು, ಏ ಹೇಳಿದೀವಿ ಅನ್ನೋದು. ಏನಿಲ್ಲ, ಇದೇ ಥರನೇ ದೇವರಾಜೇಗೌಡನ ಬಿಟ್ಟರು, ಬಟ್ ಅವನಿಗೆ ರಾಜ ಕೆಟ್ಟಿತ್ತು, ಅವನೇ ಬಿಚ್ಚು ಕೇಸಲ್ಲಿ ಸಿಕ್ಕಾಕೊಂಬಿಟ್ಟ.
ತಾವು ತಮ್ಮದೇ ಸರ್ಕಾರ ಇದೆ ಸರ್.